ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತ ಅಮೃತ ಕಾಲದಲ್ಲಿದೆ ಅನ್ನೋದನ್ನು ನೀವು ಕೇಳ್ತಾ ಇರ್ತೀರಿ. ಬಾಹ್ಯಾಕಾಶದ ವಿಷಯಕ್ಕೆ ನಾವು ಬಂದರೆ ನಿಜಕ್ಕೂ ಭಾರತ ಅಮೃತ ಕಾಲವನ್ನು ನೋಡ್ತಾ ಇದೆ. ಮೊನ್ನೆ ಅಷ್ಟೇ ಚಂದ್ರನ ದಕ್ಷಿಣ ಧ್ರುವದಲ್ಲಿ ನೌಕೆಯನ್ನು ಇಳಿಸೋದ್ರಲ್ಲಿ ನಮ್ಮ isro ಯಶಸ್ವಿಯಾಯಿತು. ಸೂರ್ಯನ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಆದಿತ್ಯ ಮಿಷನ್ ಲಾಂಚ್ ಆಯಿತು. ಸಾಲು ಸಾಲಾಗಿ ಸ್ಯಾಟಲೈಟ್ ಲಾಂಚಿಂಗ್ ಪ್ರೋಗ್ರಾಮ್ಗಳನ್ನ isro ಹಮ್ಮಿಕೊಳ್ತಾ ಇದೆ. ಬೇರೆ ಬೇರೆ ದೇಶಗಳ ಉಪಗ್ರಹಗಳನ್ನ ಭಾರತದ rocket ಗಳ ಮೂಲಕ ಭಾರತದ ಲಾಂಚಿಂಗ್ ಸೆಂಟರ್ಗಳಿಂದ ಬಾಹ್ಯಾಕಾಶಕ್ಕೆ ಕಳುಹಿಸುವ ಕಮರ್ಷಿಯಲ್ ಪ್ರೋಗ್ರಾಮ್ ಅನ್ನು ಕೂಡ isro ಹಮ್ಮಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಭಾರತ ಬಾಹ್ಯಾಕಾಶಕ್ಕೆ ಗಗನಯಾನಿಗಳನ್ನು ಕೂಡ ಕಳುಹಿಸಿಕೊಡ್ತಾ ಇದೆ. ಹಾಗೆ ಬಾಹ್ಯಾಕಾಶಕ್ಕೆ ಹೋಗ್ತಾ ಇರೋ ನಾಲ್ವರು ಅದೃಷ್ಟವಂತರು ಯಾರು ಅನ್ನೋದನ್ನ ಪ್ರಧಾನಿ ನರೇಂದ್ರ ಮೋದಿ ಬಹಿರಂಗಪಡಿಸಿದ್ದಾರೆ. ಅವರಿಗೆ ಕಳೆದ ಕೆಲ ವರ್ಷಗಳಿಂದ ಅತ್ಯಂತ ಕಠಿಣ ತರಬೇತಿಯನ್ನು ಕೂಡ ಕೊಡಲಾಗ್ತಾ ಇದೆ. ಹಾಗಾದ್ರೆ ಯಾರು ಆ 4 ಜನ, ಅವರಿಗೆ ಕೊಡಲಾಗ್ತಾ ಇರೋ ತರಬೇತಿ ಅಂಥದ್ದು ಮತ್ತು ಭಾರತದ ಈ ಗಗನಯಾನ ಹೇಗೆ ಬಾಹ್ಯಾಕಾಶ ಕ್ಷೇತ್ರದಲ್ಲೊಂದು ದೊಡ್ಡ ಮೈಲಿಗಲ್ಲಾಗುತ್ತೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಗಗನಯಾನಕ್ಕಾಗಿ isro ಭಾರಿ ತಯಾರಿಗಳನ್ನ ಮಾಡಿಕೊಂಡಿದೆ ಮತ್ತು ಇನ್ನೂ ಮಾಡಿಕೊಳ್ತಾ ಇದೆ. 2040ರ ವೇಳೆಗೆ ಭಾರತ ಚಂದ್ರನ ಮೇಲೆ ಮನುಷ್ಯರನ್ನ ಇಳಿಸುವ ಯೋಜನೆಯನ್ನ ಹಮ್ಮಿಕೊಂಡಿದೆ. ಅದರ ಪೂರ್ವಭಾವಿ ತಯಾರಿ, ಭಾರತ ತನ್ನದೇ ಆದ space station ಅನ್ನ ಮಾಡಿಕೊಳ್ಳೋ ಪ್ರಯತ್ನದಲ್ಲಿದೆಯಲ್ಲ, ಅದರ ಆರಂಭಿಕ ಹಂತ ಈ ಗಗನಯಾನ ಅಂತ ಹೇಳಿದ್ರೆ ಖಂಡಿತ ತಪ್ಪೇನಾಗೋದಿಲ್ಲ. ಚಂದ್ರನ ದಕ್ಷಿಣ ಧ್ರುವದ ಮೇಲೆ ದಿಗ್ವಿಜಯ ಸಾಧಿಸಿದ ಭಾರತ ಈಗ ಮೊಟ್ಟ ಮೊದಲ ಬಾರಿಗೆ ತನ್ನ ಗಗನಯಾನಿಗಳನ್ನ ಭೂಮಿಯಿಂದ 400 ಕಿಲೋಮೀಟರ್ ಮೇಲಿನ ಲೋ ಅರ್ತ್ ಆರ್ಬಿಟ್ಗೆ ಕಳುಹಿಸಿ ಅಲ್ಲವರನ್ನ 3 ದಿನಗಳ ಕಾಲ ಇರಿಸಿ ಆನಂತರ ಸುರಕ್ಷಿತವಾಗಿ ಭೂಮಿಗೆ ಕರ್ಕೊಂಡು ಬರೋ ಯೋಜನೆಯನ್ನು ಹಾಕೊಂಡಿದೆ. ಅದಕ್ಕಾಗಿ ಕಳೆದ 6 ವರ್ಷಗಳಿಂದ ಸಿದ್ಧತೆಗಳು ನಡೀತಾ ಇವೆ. 2018ರಲ್ಲಿ ಭಾರತದ ಕೇಂದ್ರ ಸರ್ಕಾರ ಈ ಯೋಜನೆಯ ಅನುಷ್ಠಾನಕ್ಕೆ ಸುಮಾರು 10,000 ಕೋಟಿ ರೂಪಾಯಿಗಳನ್ನು ಕೊಡೋದಕ್ಕೆ ಒಪ್ಪಿಗೆಯನ್ನು ಕೊಡ್ತು. ಅದಾದ ನಂತರ ಈ ಯಾನಕ್ಕೆ ಬೇಕಾದ ಸಿದ್ಧತೆಗಳು ಆರಂಭ ಆದವು. ಇನ್ನು ಈ ಗಗನಯಾನಕ್ಕೆ GSLV Mark 3 rocket ಅನ್ನ ಬಳಸಲಾಗ್ತಾ ಇದೆ. ಗಗನಯಾನ ಪೃಥ್ವಿಯಿಂದ 400 ಕಿಲೋಮೀಟರ್ ಮೇಲೆ ಲೋ ಅರ್ತ್ ಆರ್ಬಿಟ್ಗೆ 4 ಗಗನಯಾನಿಗಳನ್ನ ಕರ್ಕೊಂಡು ಹೋಗುತ್ತೆ. 16 ನಿಮಿಷಗಳ ಅವಧಿಯಲ್ಲಿ ಭೂಮಿಯಿಂದ ಗಗನಯಾತ್ರಿಗಳು ಲೋ ಅರ್ತ್ ಆರ್ಬಿಟ್ ಅನ್ನು ತಲುಪ್ತಾರೆ. 3 ದಿನಗಳ ನಂತರ ಭೂಮಿಗೆ ವಾಪಸ್ಸಾಗುವ ಇವರನ್ನ ಹಿಂದೂ ಮಹಾಸಾಗರದಲ್ಲಿ ಇಳಿಸಲಾಗುತ್ತೆ. ಇನ್ನು ಈ rocket 3 ಸ್ಟೇಜ್ಗಳನ್ನು ಹೊಂದಿರುತ್ತೆ. Solid rocket booster, liquid cryogenic upper stage. ಇದರಲ್ಲಿ CE-20 crayogenic engine ಅನ್ನು ಬಳಕೆ ಮಾಡ್ತಾರೆ. ಈ engine ನ ಪರೀಕ್ಷೆ ಕೂಡ ಮಾಡಲಾಗಿದೆ. ಇತ್ತೀಚೆಗೆ ಇದರ ಗ್ರೌಂಡ್ ಕ್ವಾಲಿಫಿಕೇಶನ್ ಟೆಸ್ಟ್ ಅನ್ನ ಇದೇ ವರ್ಷ ಫೆಬ್ರವರಿ 13ನೇ ತಾರೀಕು ಮಾಡಲಾಗಿದೆ. ಇನ್ನು engine ನ ಹ್ಯೂಮನ್ ರೇಟಿಂಗ್ ಸ್ಟ್ಯಾಂಡರ್ಡ್ 6350 ಸೆಕೆಂಡ್ ಇರಬೇಕು ಅಂತ ಅಪೇಕ್ಷಿಸಲಾಗಿತ್ತು. ಆದರೆ ಈ engine 8810 ಸೆಕೆಂಡ್ ಕಾರ್ಯಕ್ಷಮತೆಯನ್ನು ಹೊಂದುವ ಮೂಲಕ ಸ್ಟ್ಯಾಂಡರ್ಡ್ ಪರೀಕ್ಷೆಯಲ್ಲಿ ಕೂಡ ಯಶಸ್ಸನ್ನು ಪಡ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ.
ಗೆಳೆಯರೆ, ಗಗನಯಾನಿಗಳನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ಮೊದಲ ಪ್ರಯತ್ನ ಮಾಡ್ತಾ ಇದೆ ಭಾರತ. ಜೊತೆಗೆ ಇಲ್ಲಿ ಸ್ವದೇಶಿ rocket ಹಾಗೂ ಗಗನಯಾನಕ್ಕೆ ಬಳಸುವ ತಂತ್ರಜ್ಞಾನ, ಅಲ್ಲಿಗೆ ತಗೊಂಡು ಹೋಗುವ ವಸ್ತುಗಳು, ಹೀಗೆ ಎಲ್ಲವನ್ನು ಬಹುತೇಕ ದೇಶೀಯ ವಸ್ತುಗಳನ್ನೇ ಬಳಕೆ ಮಾಡಲಾಗ್ತಾ ಇದೆ. ಹೀಗಾಗಿ ಇದು ಭಾರತಕ್ಕೆ ತುಂಬಾನೇ ಮಹತ್ವದ ಕಾರ್ಯಕ್ರಮ. ಸೊ ಸಾಕಷ್ಟು ಎಚ್ಚರಿಕೆಗಳನ್ನು ಕೂಡ ಇಲ್ಲಿ ಕೈಗೊಳ್ಳಲಾಗ್ತಾ ಇದೆ. ಸಾಕಷ್ಟು ರೀತಿಯ ಪರೀಕ್ಷೆಗಳನ್ನು isro ಮಾಡ್ತಾ ಇದೆ. ಇಲ್ಲಿ ಲಾಂಚ್ ಆದ rocket ಒಂದು ವೇಳೆ ವಿಫಲವಾದರೆ ಎಮರ್ಜೆನ್ಸಿ ರೆಸ್ಪಾನ್ಸ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಪರೀಕ್ಷೆಗಳು ನಡೆದಿವೆ. ಅದಕ್ಕಾಗಿಯೇ ಕಳೆದ ವರ್ಷ rocket ಒಂದನ್ನು ಲಾಂಚ್ ಮಾಡಿ ಅದರ engine ಫೇಲ್ ಆಗೋ ಹಾಗೆ ಮಾಡಿ ಪರೀಕ್ಷೆಗಳನ್ನು ಮಾಡಲಾಯಿತು. ಹೀಗೆ ಒಂದ್ ಕಡೆ ತಾಂತ್ರಿಕ ವಿಷಯಗಳ ಪರೀಕ್ಷೆಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ಕಳೆದ 4 ವರ್ಷಗಳ ಹಿಂದೆನೆ ಈ ಗಗನಯಾನಕ್ಕೆ ಯಾರು ಹೋಗಬೇಕು ಅನ್ನೋದನ್ನು ಕೂಡ ನಿರ್ಧಾರ ಮಾಡಲಾಯಿತು ಮತ್ತು ಆ ಗಗನಯಾನಿಗಳಿಗೆ ತರಬೇತಿ ಕೊಡೋ ಕೆಲಸವನ್ನು ಕೂಡ ಆರಂಭ ಮಾಡಲಾಯಿತು. ಆದರೆ ಅವರ ಹೆಸರುಗಳನ್ನ isro ಹಾಗೂ ಸರ್ಕಾರ ಗೌಪ್ಯವಾಗಿಟ್ಟಿದ್ವು. ಅದನ್ನು ಪ್ರಧಾನಿ ನರೇಂದ್ರ ಮೋದಿ ಬಹಿರಂಗಗೊಳಿಸುವ ಮೂಲಕ ಗಗನಯಾನಕ್ಕಿನ್ನು ಕೆಲವೇ ಕೆಲವು ಹೆಜ್ಜೆಗಳು ಮಾತ್ರ ಬಾಕಿ ಇವೆ ಅನ್ನೋ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಂದಹಾಗೆ ಭಾರತದ ಈ ಮೊದಲ ಪ್ರಯೋಗದಲ್ಲಿ ಬಾಹ್ಯಾಕಾಶವನ್ನು ತಲುಪುವ ಆ ಅದೃಷ್ಟವಂತರು ಯಾರು ಅನ್ನೋದನ್ನು ನಾವು ನೋಡೋದಾದ್ರೆ, ಗ್ರೂಪ್ ಕ್ಯಾಪ್ಟನ್ಗಳಾದ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್, ಅಜಿತ್ ಕೃಷ್ಣನ್, ಅಂಗದ್ ಪ್ರತಾಪ್ ಹಾಗೂ ವಿಂಗ್ ಕಮಾಂಡರ್ ಶುಭಾಂಶು ಶುಕ್ಲಾ. ಗೆಳೆಯರೆ, ಈ 4 ಜನ ಭಾರತೀಯ ವಾಯುಪಡೆಯ ಅಧಿಕಾರಿಗಳು ವಾಯುಪಡೆಯಲ್ಲಿ ತಾವು ಕಾರ್ಯನಿರ್ವಹಿಸ್ತಾ ಇರುವ ಕ್ಷೇತ್ರದಲ್ಲಿ ಅಪ್ರತಿಮ ಸಾಧನೆಯನ್ನು ಮಾಡಿದ, ಅದ್ಭುತ ಕಾರ್ಯಕ್ಷಮತೆಯನ್ನು ಪ್ರದರ್ಶಿಸಿದ ಅಧಿಕಾರಿಗಳಿವರು. ಇವರು ಬೆಂಗಳೂರಿನಲ್ಲಿರುವ ಏರ್ಕ್ರಾಫ್ಟ್ ಅಂಡ್ ಸಿಸ್ಟಮ್ಸ್ ಟೆಸ್ಟಿಂಗ್ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಟೆಸ್ಟ್ ಪೈಲಟ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು. ಈ 4 ಜನ ಅದೃಷ್ಟವಂತರ ಬಗ್ಗೆ ಇನ್ನಷ್ಟು ಹೇಳೋ ಮೊದಲು ಇವರನ್ನು ಆಯ್ಕೆ ಮಾಡಿದ ಹೇಗೆ ಅನ್ನೋದನ್ನು ನಿಮಗೆ ಹೇಳಬೇಕು. 2018ರಲ್ಲಿ ಭಾರತದ ಸರ್ಕಾರ ಈ ಯೋಜನೆಗೆ ಬೇಕಾದ ಹಣಕಾಸಿನ ವ್ಯವಸ್ಥೆಯನ್ನು ಮಾಡೋದಕ್ಕೆ ಒಪ್ಪಿಗೆಯನ್ನು ಕೊಡ್ತು. 2019ರಲ್ಲಿ ಗಗನಯಾನಕ್ಕೆ ಹೋಗಬೇಕಾದವರನ್ನ ಆಯ್ಕೆ ಮಾಡೋ ಕಾರ್ಯ ಆರಂಭ ಆಯಿತು. ಭಾರತೀಯ ವಾಯುಪಡೆಯ 100ಕ್ಕೂ ಹೆಚ್ಚು ಜನರನ್ನ ಕಠಿಣ ಪರೀಕ್ಷೆಗೆ ಒಳಪಡಿಸಲಾಯಿತು. ಗಗನಯಾನಕ್ಕೆ ಹೋಗುವ ಸಾಮರ್ಥ್ಯ ಯಾರಿಗಿದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಹೈಜಿ ಫೋರ್ಸ್ ಪರೀಕ್ಷೆಗೆ ಇವರನ್ನು ಒಳಪಡಿಸಲಾಗುತ್ತೆ. ಇದು ಗ್ರಾವಿಟೇಷನ್ ಫೋರ್ಸ್ ಅನ್ನು ತಡೆಯುವ ಶಕ್ತಿ ಅಭ್ಯರ್ಥಿಗಳಿಗೆ ಎಷ್ಟಿದೆ ಅನ್ನೋದನ್ನು ಗುರುತಿಸುವ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ಅವರ ದೈಹಿಕ ಕ್ಷಮತೆ, ಅವರ ಸಾಮರ್ಥ್ಯಗಳನ್ನು ಪರೀಕ್ಷಿಸುವ ಕೆಲಸವನ್ನ ಇನ್ಸ್ಟಿಟ್ಯೂಟ್ ಆಫ್ ಏರೋಸ್ಪೇಸ್ ಮೆಡಿಸನ್ಗೆ ವಹಿಸಿಕೊಡಲಾಗಿತ್ತು. ಅಲ್ಲಿ ಅಂತಿಮ ಸುತ್ತಲ್ಲಿ ಉಳ್ಕೊಂಡವರು 12 ಮಂದಿ ಅಪ್ರತಿಮ ಸಾಹಸಿಗಳು. ಅವರನ್ನ ಮತ್ತೆ ಇನ್ನಷ್ಟು ಪರೀಕ್ಷೆಗಳಿಗೆ ಒಳಪಡಿಸ್ತಾ ಹೋದರು. ಅದರಲ್ಲಿ ಕಡೆ ಉಳ್ಕೊಂಡವರು ಗ್ರೂಪ್ ಕ್ಯಾಪ್ಟನ್ಗಳಾದ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್, ಅಜಿತ್ ಕೃಷ್ಣನ್, ಅಂಗದ್ ಪ್ರತಾಪ್ ಹಾಗೂ wing commander Shubhanshu Shukla. Group captain Prashanth Balakrishnan Nair ಹುಟ್ಟಿದ್ದು 1976ರ ಆಗಸ್ಟ್ 26ನೇ ತಾರೀಕು ಕೇರಳದ ತಿರುವಳಿಯಾಡ್ ಅನ್ನೋ ಊರಲ್ಲಿ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ವ್ಯಾಸಂಗವನ್ನು ಪೂರ್ಣಗೊಳಿಸಿರುವ ಪ್ರಶಾಂತ್ ಏರ್ಫೋರ್ಸ್ ಅಕಾಡೆಮಿಯ ಪ್ರತಿಷ್ಠಿತ ಸೋರ್ಡ್ ಆಫ್ ಆನರ್ ಅನ್ನು ಸ್ವೀಕರಿಸಿದ್ದಾರೆ. 1998ರಲ್ಲಿ ವಾಯುಪಡೆಗೆ ನಿಯೋಜನೆಗೊಂಡ ಪ್ರಶಾಂತ್ ಇದುವರೆಗೆ ಸುಮಾರು 3000 ಗಂಟೆಗಳಷ್ಟು ಯುದ್ಧ ವಿಮಾನ ಹಾರಾಟದ ಅನುಭವವನ್ನು ಹೊಂದಿದ್ದಾರೆ. Sukhoi, MiG-21, MiG-29, Hawk, Dornier ಸೇರಿದ ಹಾಗೆ ಭಾರತೀಯ ವಾಯುಪಡೆಯ ಬಹುತೇಕ ಎಲ್ಲ ವಿಮಾನಗಳಲ್ಲೂ ಹಾರಾಟ ಮಾಡಿದ ಅನುಭವ ಇವರಿಗಿದೆ. ಸುಖೋಯ್ 30 ತುಕಡಿಯನ್ನು ಲೀಡ್ ಮಾಡಿದ ಅನುಭವ ಕೂಡ ಈ ಅಧಿಕಾರಿಗಿದೆ. ಈ 4 ಜನರ ತಂಡದಲ್ಲಿ ಸ್ವಲ್ಪ ವಯಸ್ಸಾದವರು, ಹಿರಿಯರು ಅಂತ ಇರೋದು ಈ ಗ್ರೂಪ್ ಕ್ಯಾಪ್ಟನ್ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್ ಅವರೇ. ಇನ್ನು ಗ್ರೂಪ್ ಕ್ಯಾಪ್ಟನ್ ಅಜಿತ್ ಕೃಷ್ಣನ್ ಮೂಲತಃ ತಮಿಳುನಾಡಿನವರು. ಹುಟ್ಟಿದ್ದು 1982ರ ಏಪ್ರಿಲ್ನಲ್ಲಿ. NDAಲ್ಲಿ ವ್ಯಾಸಂಗ ಮಾಡಿದ್ದಾರೆ. ಏರ್ಫೋರ್ಸ್ ಅಕಾಡೆಮಿಯ ಸೋರ್ಡ್ ಆಫ್ ಆನರ್ಗೆ ಪಾತ್ರರಾಗಿದ್ದಾರೆ. ಜೊತೆಗೆ ರಾಷ್ಟ್ರಪತಿ ಪದಕ ವಿಜೇತರು ಕೂಡ. ಅಜಿತ್ ಫ್ಲೈಯಿಂಗ್ ತರಬೇತಿದಾರ ಹಾಗೂ ಟೆಸ್ಟ್ ಪೈಲಟ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ರು. ಸುಮಾರು 2900 ಗಂಟೆಗಳ ಕಾಲ ಯುದ್ಧ ವಿಮಾನ ಹಾರಾಟದ ಅನುಭವ ಇವರಿಗಿದೆ. ಮಿಗ್, ಸುಖಾಯ್, ಡಾರ್ನಿಯರ್ ಯುದ್ಧ ವಿಮಾನಗಳ ಹಾರಾಟದ ಅನುಭವವನ್ನು ಇವರು ಹೊಂದಿದ್ದಾರೆ. ಇನ್ನು ಗ್ರೂಪ್ ಕ್ಯಾಪ್ಟನ್ ಅಂಗದ್ ಪ್ರತಾಪ್ ಉತ್ತರ ಪ್ರದೇಶದವರು. 1982ರ ಜುಲೈನಲ್ಲಿ ಪ್ರಯಾಗ್ರಾಜಲ್ಲಿ ಜನಿಸ್ತಾರೆ. 2004ರ ಡಿಸೆಂಬರಲ್ಲಿ ವಾಯುಪಡೆಗೆ ಸೇರಿದ ಅಂಗದ್ ಟೆಸ್ಟ್ ಪೈಲಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಇವರು ಕೂಡ NDAಯಲ್ಲಿ ವ್ಯಾಸಂಗವನ್ನು ಮಾಡಿದ್ದಾರೆ. ಸುಮಾರು 2000 ಗಂಟೆಗಳ ಹಾರಾಟದ ಅನುಭವವನ್ನು ಹೊಂದಿರುವ Angad Pratap Jaguar, Dornier, Hawk, Sukhoi ಹಾಗೂ ಮಿಗ್ಗಳ ಹಾರಾಟದ ಅನುಭವವನ್ನು ಹೊಂದಿದ್ದಾರೆ. ಇನ್ನು ವಿಂಗ್ ಕಮಾಂಡರ್ ಶುಭಾಂಶು ಶುಕ್ಲಾ ಕೂಡ ಉತ್ತರ ಪ್ರದೇಶದವರು. 1985ರಲ್ಲಿ ಲಖನೌನಲ್ಲಿ ಜನಿಸಿದ ಶುಭಾಂಶು NDA ವಿದ್ಯಾರ್ಥಿ. 2006ರಲ್ಲಿ ವಾಯುಪಡೆಗೆ ಇವರು ಜಾಯಿನ್ ಆಗ್ತಾರೆ. ಫೈಟರ್ ಕಾಂಬ್ಯಾಟ್ ಲೀಡರ್ ಹಾಗೂ ಟೆಸ್ಟ್ ಪೈಲಟ್ ಆಗಿದ್ದ ಶುಭಾಂಶು ಸುಮಾರು 2000 ಗಂಟೆಗಳಷ್ಟು ಕಾಲ ಯುದ್ಧ ವಿಮಾನಗಳನ್ನು ಹಾರಾಟ ಮಾಡಿಸಿದ ಅನುಭವವನ್ನು ಹೊಂದಿದ್ದಾರೆ. ಈ 4 ಜನ ಕೂಡ ನಮ್ಮ ಬೆಂಗಳೂರಿನ ಏರ್ಕ್ರಾಫ್ಟ್ ಸಿಸ್ಟಮ್ಸ್ ಟೆಸ್ಟಿಂಗ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ಟೆಸ್ಟ್ ಪೈಲಟ್ಗಳಾಗಿ ಕೆಲಸ ಮಾಡ್ತಾ ಇದ್ರು. ಈಗ ಕಳೆದ 4 ವರ್ಷಗಳಿಂದ ಗಗನಯಾನಕ್ಕೆ ಇವರು ತರಬೇತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಈ 4 ಜನ ಭಾರತದ 140 ಕೋಟಿ ಜನರ ಗಗನಯಾನದ ಆಶೋತ್ತರವನ್ನು ಈಡೇರಿಸಲಿದ್ದಾರೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಜೊತೆಗೆ ಇವರು ತಗೊಳ್ತಾ ಇರೋ ಕಠಿಣ ತರಬೇತಿ ಹಾಗೂ ಅದರಲ್ಲಿ ಈ 4 ಜನ ತೋರ್ತಾ ಇರೋ ಶ್ರದ್ಧೆಯನ್ನು ಕೂಡ ಮೋದಿ ಶ್ಲಾಘಿಸಿದ್ದಾರೆ. ಈ 4 ಜನರನ್ನ 2021ರಲ್ಲಿ ರಷ್ಯಾಗೆ ಕಳುಹಿಸಿ ಅಲ್ಲಿ ತರಬೇತಿಯನ್ನು ಕೊಡಿಸಲಾಯಿತು. ಆನಂತರ ಈಗ ಇಸ್ರೋದಲ್ಲಿ ಅವರಿಗೆ ಇನ್ನಿತರ ತರಬೇತಿಗಳನ್ನು ಕೊಡಲಾಗ್ತಾ ಇದೆ. ಇನ್ನು ಹೀಗೆ ಬಾಹ್ಯಾಕಾಶಕ್ಕೆ ಹೋಗುವ ಗಗನಯಾನಿಗಳಲ್ಲಿ ಹೊಟ್ಟೆಗೆ ಏನು ತಿಂತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ. ಇಲ್ಲಿ ನಾವು ನೀವು ತಿಂದ ಹಾಗೆ ಅವರು ಎಲ್ಲವನ್ನ ತಿನ್ನೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಗಗನಯಾನಿಗಳಿಗೆ ವಿಶೇಷ ಆಹಾರ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಇದಕ್ಕಾಗಿ ಮೈಸೂರಿನ ಡಿಫೆನ್ಸ್ ಫುಡ್ ರಿಸರ್ಚ್ ಲ್ಯಾಬೊರೇಟರಿ ಸಂಸ್ಕರಿಸಿದ ಒಣ ಆಹಾರವನ್ನು ಅಭಿವೃದ್ಧಿಪಡಿಸಿದೆ. ಇದರಲ್ಲಿ ಡಿಹೈಡ್ರೇಟ್ ಆದ ಆಹಾರದ 70 ವೆರೈಟಿಗಳನ್ನು ತಯಾರು ಮಾಡಿ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಆ ಆಹಾರ ಮೈಕ್ರೋ ಮತ್ತು ಮ್ಯಾಕ್ರೋ ಬ್ಯಾಕ್ಟೀರಿಯಾ ರಹಿತ ಆಹಾರವಾಗಿರುತ್ತೆ. ಆ ಆಹಾರದ ತೂಕ ಕೂಡ ಹೆಚ್ಚಿರುವುದಿಲ್ಲ. ಜೊತೆಗೆ ಅತ್ಯುತ್ತಮ ಪೌಷ್ಟಿಕಾಂಶಗಳನ್ನು ಒಳಗೊಂಡ ಆಹಾರ ಇದಾಗಿರುತ್ತೆ. ಅಲ್ಲಿ ಗಗನಯಾನಿಗಳಿಗೆ ಏನೆಲ್ಲ ಕೊಡ್ತಾರೆ ಅನ್ನೋ ಬಗ್ಗೆ DRDO ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಅಥವಾ ಉಪ್ಮಾ ಕೊಡ್ತಾರಂತೆ. ಚಿಕನ್ ಬಿರಿಯಾನಿ ಅಥವಾ ವೆಜಿಟೇಬಲ್ ಪಲಾವ್ ಜೊತೆಗೆ ದಾಲ್ ಹಾಗೂ ಮಿಕ್ಸ್ ವೆಜಿಟೇಬಲ್ಸ್ ಅನ್ನ ಮಧ್ಯಾಹ್ನ ಕೊಡಲಾಗುತ್ತಂತೆ. ಚಿಕನ್ ಕೂರ್ಮಾ ಮತ್ತು ಚಪಾತಿ ರಾತ್ರಿಯ ಡಿನ್ನರ್ಗೆ ಕೊಡಲಾಗುತ್ತೆ. ಸೂಜಿ ಹಲ್ವಾ ಅಂದ್ರೆ ನಮ್ಮಲ್ಲಿ ಸಜ್ಜಿಗೆ ಮಾಡ್ತಾರಲ್ಲ, ಅದನ್ನ ಕೂಡ ಅಲ್ಲಿ ಎನರ್ಜಿ ಫುಡ್ ಆಗಿ ಗಗನಯಾನಿಗಳಿಗೆ ಕೊಡ್ತಾರೆ. ಎನರ್ಜಿ ಬಾರ್ ಅಂದ್ರೆ ಪ್ರೋಟೀನ್ ಯುಕ್ತ ಚಾಕೊಲೇಟ್ಗಳನ್ನ ಕೂಡ ಇವರಿಗೆ ಕೊಡಲಾಗುತ್ತೆ. ಸುಸ್ತಾದ್ರೆ ಈ ಪ್ರೋಟೀನ್ ಬಾರ್ಗಳನ್ನ ಅವರು ತಿನ್ನಬಹುದು. ಅಲ್ಲಿಗೆ ಬ್ರೆಡ್ನಂತಹ ಪದಾರ್ಥಗಳನ್ನ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಅದರಲ್ಲಿ ಈಸ್ಟ್ ಹಾಕಿರ್ತಾರೆ, ಬ್ಯಾಕ್ಟೀರಿಯಾ ಇರುತ್ತೆ ಅನ್ನೋ ಕಾರಣಕ್ಕೆ ಬ್ರೆಡ್ ಥರದ ಯಾವುದೇ ವಸ್ತುವನ್ನ ಗಗನಯಾನಿಗಳಿಗೆ ಕೊಡೋದಿಲ್ಲ. ಹಾಗೆ ಅಲ್ಲಿ ಆಲ್ಕೋಹಾಲ್ ಇರೋದಿಲ್ಲ, ಸ್ಮೋಕಿಂಗ್ ಕೂಡ ಇರೋದಿಲ್ಲ. ಆದರೆ ಕಾಫಿ, ಟೀ ಅಥವಾ ಜ್ಯೂಸ್ಗೆ ಅವಕಾಶ ಇರುತ್ತೆ. ಕುಡಿಯೋದಕ್ಕೆ ಅಂತಲೇ ಸ್ಪೆಷಲ್ ಸ್ಟ್ರಾಗಳನ್ನು ಬಳಕೆ ಮಾಡ್ತಾರೆ. ಇಲ್ಲಿ ಸ್ಟ್ರಾ, ಸಾಚೆಟ್ ತಯಾರಿ ಮಾಡೋದಕ್ಕೆ ಮತ್ತು ಬಳಸಿ ಉಳಿದ ಆಹಾರ ಪದಾರ್ಥಗಳನ್ನು ಹಾಕೋದಕ್ಕೆ ಬೇಕಾಗುವ ವಿಶೇಷ ಬಿನ್ನುಗಳ ತಯಾರಿಕೆಗೇನೆ 20 ವಿಜ್ಞಾನಿಗಳು ಕೆಲಸ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಅಲ್ಲಿ ಬೇಕಾಗುವ ತುರ್ತು ಔಷಧಗಳನ್ನು ಕೂಡ ಕೊಂಡೊಯ್ಯುವ ಅವಕಾಶ ಇರುತ್ತೆ. ಗೆಳೆಯರೆ, ಇವತ್ತು ಭಾರತ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಕೂಡ ಸೂಪರ್ ಪವರ್ ಆಗೋ ಕನಸನ್ನು ಕಾಣ್ತಾ ಇದೆ. ಅದು ನಿಜಕ್ಕೂ ಒಳ್ಳೆಯದೇ. ಯಾಕೆಂದ್ರೆ ಈಗಾಗಲೇ america, ರಷ್ಯಾ, ಚೈನಾದಂತಹ ದೇಶಗಳು ಬಾಹ್ಯಾಕಾಶ ಸಂಶೋಧನೆಯಲ್ಲಿ ದೊಡ್ಡ ಮಟ್ಟದ ಪ್ರಗತಿಯನ್ನು ಸಾಧಿಸಿವೆ. ಇನ್ನು ನಮ್ಮ ಪ್ರತಿಸ್ಪರ್ಧಿ ಚೈನಾ ತಾಂತ್ರಿಕವಾಗಿ ಕೂಡ ಸಾಕಷ್ಟು ಮುಂದುವರೆದಿದೆ. ಅವರ ಶ್ರೀಮಂತಿಕೆ ಸಾಕಷ್ಟು ಬಾಹ್ಯಾಕಾಶ ಯೋಜನೆಗಳನ್ನು ಹಮ್ಮಿಕೊಳ್ಳೋದಕ್ಕೆ ಅವರಿಗೆ ಶಕ್ತಿಯನ್ನು ಕೊಡ್ತಾ ಇದೆ. ಇನ್ನು ಭಾರತದ ಬಾಹ್ಯಾಕಾಶ ಸಾಧನೆ ಕೂಡ ಚಿಕ್ಕದೇನಲ್ಲ. ನಾವಿವತ್ತು ನಮ್ಮ ಉಪಗ್ರಹಗಳನ್ನು ಮಾತ್ರ ಅಲ್ಲ, ನಾನಾ ದೇಶಗಳ rocket ಗಳನ್ನು ಕೂಡ ಆಗಸಕ್ಕೆ ಕಳುಹಿಸಿ ಕೊಡ್ತಾ ಇದ್ದೀವಿ. ನಾವು ಕೂಡ ಸೂಪರ್ ಪವರ್ ಆಗೋ ಕನಸು ಕಾಣ್ತಾ ಇದ್ದೀವಿ, ಅದು ಸರಿ ಇದೆ. ಆದರೆ ಭಾರತ ಸದ್ಯಕ್ಕೆ ತನ್ನ ಅಕ್ಕಪಕ್ಕದ ದೇಶಗಳ ಜೊತೆ ತನ್ನನ್ನು ತಾನು ಹೋಲಿಕೆ ಮಾಡಿಕೊಂಡು ಅವರು ಮಾಡ್ತಾ ಇರೋ ಥರದ ಪ್ರಯೋಗಗಳನ್ನೇ ತಾನು ಕೂಡ ಮಾಡೋದರ ಜೊತೆ ಜೊತೆಗೇನೆ ತನಗೆ ತುರ್ತಾಗಿ ಬೇಕಾದ ವೈಜ್ಞಾನಿಕ ಸಾಧನಗಳು ಹಾಗೂ ಸ್ಯಾಟಲೈಟ್ ಮತ್ತು ಇನ್ನಿತರ ಅಗತ್ಯಗಳ ಬಗ್ಗೆ ಇನ್ನೂ ಹೆಚ್ಚಿನ ಗಮನ ಕೊಡಬೇಕಾದ ಅವಶ್ಯಕತೆ ಇದೆ. ಇದು ಗೆಳೆಯರೆ ಭಾರತದ ಗಗನಯಾನ ಮತ್ತು ಗಗನಯಾನಿಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.